ಆನೆ ಹಾಲ್ ಕುಡಿಯೋದ್ ನೋಡಿದ್ವಿ ನಾವು, ನಿದ್ದೆ ಮಾಡೋದ್ ನೋಡಿದ್ವಿ ಮಕ್ಳ ತರ. ಚೆನ್ನಾಗಿದೆ. ಅಂದ್ರೆ ಟೀ
ಬೇಕಾದ್ರೂ ಆನೆಗಳನ್ನ ತಗೊಬಂದು ಇಲ್ಲಿ ಸಖತ್ತಾಗಿ ಒಂದು ಟ್ರೈನ್ ಮಾಡ್ತಾರೆ. ಸೊ ಹಾಗಾಗಿ
ಈಗ ಒಳ್ಳೆ ಟ್ರೀಟಿಂಗ್ ಚೆನ್ನಾಗಿದೆ ಅನ್ಸುತ್ತೆ. ಎಲ್ಲ ಕ್ಲೀನ್ ಆಗಿ ನೀಟ್ ಆಗಿ ಇಟ್ಟಿದ್ದಾರೆ, ಮೇಂಟೈನ್.
ಒಳ್ಳೆ ಸ್ಪಾಟ್ ಇದೆ.
ಓಕೆ
ಇಲ್ಲಿ ಆನೆಗಳನ್ನ ನೋಡ್ಲಿಕ್ಕೆ, ಚಿಕ್ಕ ಮಕ್ಕಳನ್ನ ಕರ್ಕೊಂಡ್ ಬರ್ಲಿಕ್ಕೆ, ಆನೆಗಳನ್ನ ನೋಡ್ಲಿಕ್ಕೆ ಸಂತೋಷ ಆಗುತ್ತೆ.
ಓಕೆ
SYEDVLOGS313 ಗೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ.
ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ತೆ. SYEDVLOGSಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ನಾನಂತೂ ಚೆನ್ನಾಗಿದ್ದೀನಿ. ಸೊ ನೀವು ಚೆನ್ನಾಗಿದ್ದೀರಾ ಅನ್ಕೊಂಡು ಇವತ್ತಿನ ವ್ಲಾಗ್ ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಗೈಸ್, ನಾನಿವತ್ತು ಶಿವಮೊಗ್ಗ ಜಿಲ್ಲೆಯ Sakrebylu ಅನ್ನೋ ಒಂದು ಪ್ರದೇಶಕ್ಕೆ ಬಂದಿದ್ದೀನಿ. ಸೊ ತೀರ್ಥಹಳ್ಳಿ ರೋಡಲ್ಲಿ ಬಂದ್ರೆ ಶಿವಮೊಗ್ಗದಿಂದ 14 ಕಿಲೋಮೀಟರ್ ಆಗುತ್ತೆ. ಸೊ ಅಂತ ಒಂದು ಪ್ಲೇಸ್ಗೆ ಬಂದಿದ್ದೀನಿ. ಸೊ ಇಲ್ಲಿ ಆನೆಗಳ ಕ್ಯಾಂಪ್ ಇದೆ, ಒಂದು ಆನೆಗಳ ಶಿಬಿರ ಇದೆ. ಸೊ ಬನ್ನಿ ಈ ಒಂದು ವ್ಲಾಗ್ ನ ನೋಡಿ. ಸೊ ಈ ಒಂದು ವ್ಲಾಗ್ ತುಂಬಾ ಚೆನ್ನಾಗಿರುತ್ತೆ. ಸೊ ಅತಿ ಹೆಚ್ಚಾಗಿ ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ನಮ್ಮ ಚಾನಲ್ ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಸೊ ಗೈಸ್ ಬನ್ನಿ ಒಳಗ್ ಹೋಗೋಣ. ಯಾವ ತರ ಸಿಚುವೇಶನ್ ಇದೆ ಅಲ್ಲಿ, ಯಾವ ತರ ವೈಬ್ ಇದೆ, ಪ್ರತಿಯೊಂದನ್ನು ನೋಡ್ಕೊಂಡು ಬರೋಣ. ಸಕ್ರೆಬೈಲಿಗೆ ಬಂದಿದ್ವಿ ನಾವು, ಇವಾಗ ಒಳಗ್ ಹೋಗ್ತಾ ಇದೀವಿ. ಬನ್ನಿ ಒಳಗ್ ಹೋಗೋಣ.
ಆ ಜಿಂಗ ಲಕ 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 ಎಲ್ಲ ಏನ್ ಮಾಡ್ತಿದ್ದೀರಾ? ಬರ್ರ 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 ಬರ್ರ.
ಸೊ ಗೈಸ್ ಇಲ್ಲಿ ಫುಡ್ ಕೋರ್ಟ್ ಕೂಡ ಇದೆ, ನೀವು ನೋಡ್ಬೋದು. ಬಿಸಿ ಬಿಸಿ ಜೋಳನೂ ಸಿಗತ್ತೆ, ಸಖತ್ತಾಗಿದೆ. ಮತ್ತೆ ಟಿಕೆಟ್ ಕೋರ್ಟ್. ಸೊ ಅಲ್ಲಿ ಹೋಗಿ ನಾವು ಟಿಕೆಟ್ ತಗೋಬೇಕು. ಟಿಕೆಟ್ ತಗೊಂಡು ಅಲ್ಲಿಂದ ನಾವು ಒಳಗ್ ಹೋಗ್ಬೇಕು. ಬನ್ನಿ. ಸೊ ಗೈಸ್ ಆನೆ ಬರ್ತಾ ಇದೆ ನೋಡಿ. ಸೊ ಫ್ರೆಂಡ್ಸ್, ಫೈನಲಿ ತುಂಬಾ ದಿನಗಳಿಂದ ಒಂದು ಸಕ್ರೆಬೈಲಿಗೆ ಬರ್ಬೇಕಂತ ಅನ್ಕೊಂಡಿದ್ವಿ. ಸೊ ಇವತ್ತು ಬಂದಿದ್ದೀನಿ ನಾನು.
ನಾನು ಇದೇ ಕಣ್ಣಾಗ ನೋಡೇ ಬಿಡ್ತೀನಿ ಲಗಾಸು.
ಸೊ ಬನ್ನಿ ನೋಡೋಣ. ತುಂಬಾ ಟೂರಿಸ್ಟ್ ಇದ್ದಾರೆ, ಆನೆಗಳಿಗೆ ಸ್ನಾನ ಮಾಡ್ಸಕ್ಕೂ ಕರ್ಕೊಂಡು ಹೋಗ್ತಿದ್ದಾರೆ. ಪ್ರತಿಯೊಂದನ್ನು ಇಲ್ಲಿ ನೋಡ್ಬೋದು. ಸುಮಾರು 15ರಿಂದ ಒಂದು 20 ಆನೆಗಳಿದೆ. ಚಿಕ್ಕ ಮಕ್ಳಿಗೆಲ್ಲ ಕರ್ಕೊ ಬಂದ್ರೆ ಸೂಪರ್ ಆಗಿರತ್ತೆ ಪ್ಲೇಸ್. ಸೊ ಗೈಸ್ ನೋಡಿ, ಇಲ್ಲಿ ಆನೆಗಳಿದೆ, ಪುಟ್ಟ ಮರಿ ಕೂಡ ಇದೆ ಇಲ್ಲಿ. ಆನೆಗಳು ಹತ್ರ ಹತ್ರ ಬರುತ್ತೆ ಅದು ನಮ್ಮ ಹತ್ರ. ತುಂಬಾ ಒಂದು ಪೀಸ್ ಆಗತ್ತೆ ನೋಡ್ತಾ ಇರ್ಬೇಕಾದ್ರೆ. ಕಾಡುಗಳಿಂದ ಆನೆಗಳನ್ನ ತಗೊಬಂದು ಒಂದು ಟ್ರೈನ್ ಮಾಡ್ತಾರೆ.
ಸೊ ಗೈಸ್, ಆ ಕಡೆ ಲೈನಿಂದ ಬಂದು ಈ ಕಡೆ ಲೈನ್ ತನಕ ಒಂದು ಸುಮಾರು 15ರಿಂದ 20 ಆನೆಗಳನ್ನ ನಾವು ನೋಡ್ಬೋದು ಇಲ್ಲಿ. ತುಂಬಾ ಖುಷಿ ಆಗತ್ತೆ. ಸೊ ಸಖತ್ತಾಗಿದೆ ಪ್ಲೇಸ್ ಮಾತ್ರ, ಫುಲ್ ಗ್ರೀನರಿ ತುಂಬಿಕೊಂಡಿದೆ. ಒಳ್ಳೆ ಒಂದು ಪ್ಲೇಸ್. ನೀವು ಆನೆಗಳನ್ನ ಹತ್ರದಿಂದ ನೋಡ್ಬೇಕು, ಹಾಗೆ ಚಿಕ್ಕ ಮಕ್ಕಳನ್ನ ಕರ್ಕೊ ಬರ್ಬೇಕು ಅಂದ್ರೆ ಇದೊಂದು ಬ್ಯೂಟಿಫುಲ್ ಆಗಿರುವಂತಹ ಒಂದು ಪ್ಲೇಸ್ ಅಂತ ಹೇಳ್ಬೋದು. ಫ್ರೆಂಡ್ಸ್, ತುಂಗಾ ನದಿಯ ದಂಡೆ ಮೇಲಿರುವಂತಹ Sakrebylu ಆನೆ ಬಿಡಾರ ಕ್ಯಾಂಪ್ಗೆ ಇವತ್ತು ನಾವು ಬಂದಿದ್ದೀವಿ. ಸೊ ಸಖತ್ ಟೂರಿಸ್ಟ್ ಇದ್ದಾರೆ. ಸೊ ಸಂಡೇ ಅಂತ ತುಂಬಾ ಜನ ಇದ್ದಾರೆ. ಬನ್ನಿ, ಇಲ್ಲಿ ಟೂರಿಸ್ಟ್ ಇದ್ದಾರೆ, ಅವ್ರನ್ನ ಮಾತಾಡ್ಸೋಣ, ಅವ್ರ ಬಗ್ಗೆ ತಿಳ್ಕೊಳ್ಳೋಣ. ಮೇಡಮ್, ತಮ್ಮ ಹೆಸರು?
ಹಾಯ್, ನನ್ನ ಹೆಸರು ಹೇಮಾ.
ಹೇಮಾ, ನಿಮ್ಮ ಹೆಸರು?
ಕಾವ್ಯ.
ಕಾವ್ಯ. ಸೊ ಎಲ್ಲಿಂದ ಬಂದಿದ್ದೀರಾ?
ಹಾಸನಿಂದ, ಬಟ್ ಸೆಟಲ್ ಆಗಿರೋದು ಬ್ಯಾಂಗ್ಳೂರಲ್ಲಿ.
ಬ್ಯಾಂಗ್ಳೂರು. ಸೊ ಇವತ್ತು ನಾವು ಶಿವಮೊಗ್ಗ ಜಿಲ್ಲೆಯವರೇ. ಸೊ ಒಂದು ಆನೆ ಬಿಡಾರ ಕ್ಯಾಂಪ್ ಇದೆ. ಸೊ ಏನ್ ಫೀಲ್ ಮಾಡಿದ್ರಿ ನೀವು ಇಲ್ಲಿ ಬಂದು ಅಂತ?
ನಮಗೆ ಇಲ್ಲಿ ಫಸ್ಟ್ ಬರ್ತಿದಂಗೆ ಗೊತ್ತಾಯ್ತು ಎಲ್ಲ ಆನೆಗಳು ಹಾಸನ್ದು ಅಂತ. So we are from Hassan, we felt proud also.
ಇದು ಆಕ್ಚುಲಿ
ಚೆನ್ನಾಗಿದೆ, ಆರಾಮಾಗಿ ಟೈಮ್ ಸ್ಪೆಂಡ್ ಮಾಡ್ಬೋದು. ಎಸ್ಪೆಷಲಿ ಮಕ್ಳಿಗಂತೂ ತುಂಬಾ ಚೆನ್ನಾಗಿದೆ. ಆಲ್ಮೋಸ್ಟ್ ಇಲ್ಲಿ ನೋಡ್ತಿರೋ ಮಕ್ಳೆಲ್ಲ ಹೆವಿ ಎಂಜಾಯ್ ಮಾಡ್ತಾ ಇದ್ದಾರೆ. ಅಲ್ಲೆಲ್ಲ ಮಕ್ಳಿಗೆ ಆಟ ಆಡಕ್ಕಿದೆ, ಚೆನ್ನಾಗಿದೆ.
ಸಖತ್ ಎಂಜಾಯ್ ಮಾಡಿದ್ರಿ.
ಯಾ.
ಮೇಡಮ್, ನೀವೇನ್ ಹೇಳ್ತೀರಾ?
ಹೌದು, ಏನೋ ಆನೆ ಮತ್ತೆ ಸ್ನಾನ ಎಲ್ಲ ಮಾಡಿಸ್ಲಿಕ್ಕೆ ಹೋಗ್ಬೋದು, ಚೆನ್ನಾಗಿದೆ ಅದು. ಅಲ್ಲಿ ಹೋಗಿ ಆನೆ ಎಲ್ಲ ಮುಟ್ ಬಂದ್ವಿ. ನಾರ್ಮಲ್ ಆಗಿ ಮುಟ್ಟಕ್ ಸಿಗಲ್ಲ, ನಾಯಿ ಬೇಕಾದ್ರೆ ಸಿಗುತ್ತೆ. ಇಲ್ಲಿ
ಅಬ್ಬಬ್ಬಬ್ಬ ಲ್ಯಾಟ್ರಿ.
ಈ ಮರಿಗಳನ್ನೆಲ್ಲ ಇಟ್ಕೊಂಡಿದ್ದಾರೆ, ಅದು ಚೆನ್ನಾಗಿದೆ. ಇವತ್ತು ಆನೆ ಹಾಲು ಕುಡಿಯೋದ್ ನೋಡಿದ್ವಿ ನಾವು, ನಿದ್ದೆ ಮಾಡೋದ್ ನೋಡಿದ್ವಿ ಮಕ್ಳ ತರ. ಚೆನ್ನಾಗಿದೆ. ಅಂದ್ರೆ ಟಿವಿಯಲ್ಲೆಲ್ಲ ನೋಡೋದಕ್ಕಿಂತ ವಿಡಿಯೋದಲ್ಲೆಲ್ಲ ಡೈರೆಕ್ಟ್ ಆಗಿ ಬಂದ್ ನೋಡಿದ್ರೆ ತುಂಬಾ ಖುಷಿ ಆಗುತ್ತೆ. ಸುಮ್ನೆ ಈಗ ಮಕ್ಳು ಅನ್ಕೊಂತಾರೆ, ಅಯ್ಯೋ ಇಲ್ಲೇ ನೋಡ್ಬೋದಲ್ಲ ಮನೆಯಲ್ಲಿ, ಯೂಟ್ಯೂಬ್ ಅಲ್ಲಿ ನೋಡ್ಬೋದಲ್ಲ ಅಂತ. ಬಟ್ ಇದು ಡಿಫ್ರೆಂಟ್ ಫೀಲಿಂಗ್.
ಸೊ ಹಾಸನದಿಂದ ಬಂದಿರಿ, ಯಾವಾಗ ಹೊರಟ್ರಿ ಹಾಸನದಿಂದ ಅಂತ?
ನಾವ್ ಆಕ್ಚುಲಿ ಇಲ್ಲಿ ಬಂದು ಹೊನ್ನಾಳಿಲ್ ಸ್ಟೇ ಆಗಿದ್ವಿ.
ನಾವು ಬ್ಯಾಂಗ್ಳೂರಿಂದ ಬಂದಿದ್ದು.
ಓಕೆ.
4 ಡೇಸ್ ಇಂದ ಇಲ್ಲೇ ಇದೀವಿ ಆಕ್ಚುಲಿ.
ಸೊ ಇಲ್ಲಿ ವರ್ಲ್ಡ್ ಫೇಮಸ್ ಜೋಗ್ ಫಾಲ್ಸ್ ಇದೆ, ಜೋಗ್ ಫಾಲ್ಸ್ ನೋಡಿದ್ರ?
ಸುತ್ತಮುತ್ತ ಓಡಾಡ್ತಾ ಇದೀವಿ. ಹೋಗ್ ಬಂದ್ವಿ, ಹೋಗ್ ಬಂದ್ವಿ.
ಏನ್ ಅನಿಸ್ತು ಜೋಗ್ ಫಾಲ್ಸ್ ನೋಡಿ?
ಜೋಗ್ ಫಾಲ್ಸ್ ಆಕ್ಚುಲಿ ನಾವು ಹೋದಾಗ ಫಾಗ್ ಕವರ್ ಆಗ್ಬಿಟ್ಟಿತ್ತು. ಸೊ ಹಂಗಾಗಿ ಅಷ್ಟ್ ಚೆನ್ನಾಗಿ ವ್ಯೂ ಸಿಗ್ಲಿಲ್ಲ. ಬಟ್ ಇನ್ನೊಂದ್ಸತಿ ಬರೋಣ ಅಂತ ಅನ್ಕೊಂಡಿದೀವಿ ಫಾಗ್ ಎಲ್ಲ ಕ್ಲಿಯರ್ ಆದ್ಮೇಲೆ.
So thank you so much ನಮ್ಮ ಚಾನಲ್ ಮಾತಾಡಿದ್ದಕ್ಕೆ.
ಯಾ,
ಸೊ ನಮ್ಮ ಚಾನಲ್ ಹೆಸರು SYEDVLOGS313 ಅಂತ.
ಶೋರ್,
ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳಿ.
Syed Vlogs 313 ಎಲ್ಲ ಸಬ್ಸ್ಕ್ರೈಬ್ ಮಾಡಿ.
Syed vlogs 313. ಸೊ ನೀವು ಸಬ್ಸ್ಕ್ರೈಬ್ ಮಾಡಿ ಇವಾಗ.
ಲೈಕ್ ಮಾಡಿ, ಶೇರ್ ಮಾಡಿ.
ಹಾ, ಮಾಡೋಣ.
ಓಕೆ.
ಶೋರ್.
ಹೆವಿ ಜನ ಇದ್ದಾರೆ, ಎಲ್ಲ ಕಡೆನೂ ಫುಲ್ ಟೂರಿಸ್ಟ್ ತುಂಬಿಕೊಂಡಿದ್ದಾರೆ. ಸೊ ನೀವು ನೋಡ್ಬೋದು, ಪ್ರತಿ ಒಂದ್ ಕಡೆನೂ ಫುಲ್ ಟೂರಿಸ್ಟ್ ತುಂಬಿಕೊಂಡಿದ್ದಾರೆ. ಬಟ್ ಇದು ಕರ್ನಾಟಕದಲ್ಲಿ ಒಂದು ಅತಿ ದೊಡ್ಡವಾದ ಒಂದು ಬೆಸ್ಟ್ ಅಂತ ಒಂದು ಎಕ್ಸಾಂಪಲ್ ಕೊಡೋದಾದ್ರೆ Sakrebylu. ಸಖತ್ತಾಗಿ ಇಲ್ಲಿ ಒಂದು ಟ್ರೈನ್ ಮಾಡ್ತಾರೆ. ಸೊ ಈ ಒಂದು ಸಂಸ್ಥೆನ ಕರ್ನಾಟಕದ ಅರಣ್ಯ ಇಲಾಖೆ ಈ ಒಂದು ಸಂಸ್ಥೆನ ಬೆಳೆಸ್ತಾ ಹೋಗ್ತಾ ಇದೆ. ಸೊ ಅದರ ಅಂಡರ್ ಅಲ್ಲಿ ಇರೋದಾಗಿರುತ್ತೆ ಇದು. ಸೊ ಎಸ್ ನೋಡಿದ್ರಲ್ಲ Sakrebylu ಇವತ್ತು ಸಂಡೇ ಬಂದಿದ್ದಕ್ಕೆ ತುಂಬಾ ಜನ ತುಂಬಿಕೊಂಡಿದ್ದಾರೆ. ತುಂಬಾ ಒಂದು ಪೀಸ್ಫುಲ್ ಆಗಿರ್ತಕ್ಕಂತಹ ಒಂದು ಜಾಗ. ಸೊ ಇಲ್ಲಿ ತುಂಗಾ ನದಿ ಹರಿತಾ ಇದೆ. ಸೊ ಅಲ್ಲಿ ಹೋಗೋಣ, ಆನೆಗಳು ಸ್ನಾನ ಮಾಡಿಸ್ತಾರೆ, ಅದನ್ನು ನೋಡೋಣ. ಸೊ ಇಲ್ಲೊಂದು ವ್ಯೂ ಪಾಯಿಂಟ್ ಇದೆ, ಬನ್ನಿ ಹತ್ತೋಣ ಮೇಲ್ಗಡೆ. ಸೊ ಗೈಸ್, ಇಲ್ಲಿಂದ ನೀವು ನೋಡ್ಬೋದು ಸುಮಾರು 10ರಿಂದ 15 ಆನೆಗಳು. ಇದು ಒಂದು ವ್ಯೂ ಪಾಯಿಂಟ್ ಆಗಿರತ್ತೆ. ಮೇಲ್ಗಡೆ ನಿಂತ್ಕೊಂಡ್ರೆ ಬ್ಯೂಟಿಫುಲ್ ಆಗಿ ನೋಡ್ಬೋದು. ಇಲ್ಲಿ ಕರ್ನಾಟಕದಲ್ಲೇ ಒಂದು ಅತಿ ಹೆಚ್ಚಿನ ಆನೆಗಳನ್ನ ಟ್ರೈನ್ ಮಾಡುವಂತಹ ಒಂದು ಪ್ಲೇಸಸ್ ಆಗಿರುತ್ತೆ ಇದು. ಸೊ ಫ್ರೆಂಡ್ಸ್, Sakrebailuಗೆ ಬಂದಿದ್ವಿ. ಸೊ ಆನೆ ಬಿಡಾರ. ಸೊ ಅಂದ್ರೆ ಕರ್ನಾಟಕದ ಪ್ರತಿಯೊಂದು ಜನನು ಇಲ್ಲಿ ಬರ್ತಾರೆ. ಸೊ ಸಖತ್ತಾಗಿ ಪ್ರವಾಸಿಗರು ಕೂಡ ಬಂದಿದ್ದಾರೆ. ಸೊ ಯಾರಾದ್ರೂ ಮಾತಾಡ್ಸೋಣ, ಅವ್ರ ಬಗ್ಗೆ ತಿಳ್ಕೊಳ್ಳೋಣ. ಇಲ್ಲೊಬ್ರು ಬ್ರದರ್ ಇದ್ದಾರೆ, ಬನ್ನಿ ಅವ್ರ ಮಾತಾಡ್ಸೋಣ. ನಿಮ್ಮ ಹೆಸರು?
ಕುಶಾಲ್.
ಕುಶಾಲ್ ಅಂತನಾ? ಏನ್ ಓದ್ತಾ ಇರೋದು?
ಹೌದು. 8.
ಏಕ್ತಾ. ಎಲ್ಲಿಂದ ಬಂದಿರೋದು?
ಬೆಂಗಳೂರು.
ಬೆಂಗಳೂರಿಂದ ಬಂದಿರೋದು. ಓಕೆ, ಏನ್ ಅನ್ನಿಸ್ತು Sakrebylu ಬಂದು? ನಾವು ಶಿವಮೊಗ್ಗ ಜಿಲ್ಲೆಯವರೇ, ನಮ್ದು ಇಲ್ಲೇ ಯೂಟ್ಯೂಬ್ ಅಲ್ಲ, ಅಂದ್ರೆ ನಾವಿಲ್ಲೇ ಯೂಟ್ಯೂಬ್ ಚಾನಲ್ ಒಂದು ಓಪನ್ ಮಾಡಿದ್ವಿ.
ಹೌದು. ಹಾ.
ಸೊ ಕೆಲದನ್ನ ವ್ಲಾಗ್ ಮಾಡ್ತೀವಿ.
ಹಾ. ಹಾ.
ಸೊ ಏನ್ ಹೇಳ್ತೀರಾ ಒಂದ್ Sakrebylu ಅಂದ್ರೆ ಮಕ್ಕಳಿಗೆ ಆನೆ ನೋಡಕ್ ತುಂಬಾ ಖುಷಿ ಆಗತ್ತೆ, ಏನ್ ಹೇಳ್ತೀರಾ?
ಹೌದು. ಚೆನ್ನಾಗಿದೆ, ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ಇನ್ನ ಚೆನ್ನಾಗಿ ಮೇಂಟೈನ್, ಇನ್ನ ತುಂಬಾ ಆನೆ ಬರ್ಬೋದು. ಆಮೇಲೆ ಇನ್ನ ಒಂಚೂರು ಕ್ಲೀನ್ ಆಗಿ ಮೇಂಟೆನೆನ್ಸ್ ಇದ್ರೆ ಚೆನ್ನಾಗಿ, ಇನ್ನ ಚೆನ್ನಾಗಿ ಆಗುತ್ತೆ ಅಂತ ಹೇಳಿ.
ಓಕೆ, ಕುಶಾಲ್ ಅಲ್ಲ? So thank you so much.
ಹಾ, Yeah, welcome.
So ನಮ್ದು SYEDVLOGS ಅಂತ, ಓಕೆನಾ?
ಹಾ, ಓಕೆ.
SYEDVLOGS 313 ಅಂತ ಸಬ್ಸ್ಕ್ರೈಬ್ ಮಾಡ್ಬೇಕು, ಓಕೆನಾ?
ಹಾ ಹಾ ಹಾ, ಎಲ್ಲರೂ ಚಾನಲ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.
Sakrebylu ಆನೆ ಬಿಡಾರಕ್ಕೆ ಬಂದಿದ್ವಿ. ಸೊ ಇಲ್ಲೊಬ್ರು ಪ್ರವಾಸಿಗರಿದ್ದಾರೆ, ಬನ್ನಿ ಅವ್ರನ್ನ ಮಾತಾಡ್ಸೋಣ. ಸರ್, ತಮ್ಮ ಹೆಸರು?
ನನ್ನ ಹೆಸರು ದೇವರಾಜ್ ಅಂದ್ಬಿಟ್ಟು.
ಅಣ್ಣ ಹೆಂಗಿದ್ಯಣ್ಣ? ಯಾಕಣ್ಣ ಸಣ್ಣ ಆಗ್ಬಿಟ್ಟಿದ್ಯಾ?
ಯಾವ ಊರಿಂದ ಬಂದಿರೋದು?
ನಾವು ಬಂದಿರೋದು ಬೆಂಗಳೂರಿಂದ.
ಬೆಂಗಳೂರಿಂದ. ಓಕೆ, ನಾವು ಶಿವಮೊಗ್ಗ ಜಿಲ್ಲೆಯವರೇ. ಸೊ Sakrebylu ಆನೆ ಕ್ಯಾಂಪಿಗೆ ಬಂದಿದ್ದೀರಾ, ಏನ್ ಹೇಳಕ್ ಇಷ್ಟಪಡ್ತೀರಾ?
ಇದು ತುಂಬಾ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ಇಲ್ಲಿ ಸುಮಾರು 23 ಆನೆಗಳಿದೆಯಂತೆ. ಬೇಕಾದ್ರೆ ಇನ್ನ ಸ್ವಲ್ಪ ಆನೆಗಳನ್ನ ತಗೊಂಬಂದು ಇಲ್ಲಿಟ್ರೆ ಇನ್ನ ತುಂಬಾ ಚೆನ್ನಾಗಿರುತ್ತದೆ.
ಇನ್ನ ಕೆಲವು ಮೇಂಟೆನೆನ್ಸ್ ಎಲ್ಲ ಚೆನ್ನಾಗಿ ಮಾಡಿದ್ರೆ ತುಂಬಾ ಜನಗಳು ಬರ್ತಾರೆ. ಆಮೇಲೆ ಇನ್ನೊಂದೇನಂದ್ರೆ ಇವಾಗ ಮಳೆ ಇರೋದ್ರಿಂದ ಆನೆಗಳನ್ನ ಮುಟ್ಲಿಕ್ಕಾಗಿ ಮತ್ತೆ ಆನೆ ಒಂದು ಇದು ಟ್ರೆಕ್ಕಿಂಗ್ ಆಗಿ ಇವಾಗ ಆನೆಗೆ ಎಲ್ಲೂ ಬಿಡ್ತಾ ಇಲ್ಲ ಇವಾಗ. ಸೊ ಅದೊಂದು ಬೇಜಾರು ಇದೆ ಅಷ್ಟೇ. ಬೇರೆ ಎಲ್ಲದಕ್ಕೂ ತುಂಬಾ ಖುಷಿ ಆಗ್ತಾ ಇದೆ. ಇಲ್ಲಿ ನಾನಾ ತರದ ಜನಗಳು ಬಂದಿದ್ದಾರೆ. Not only from Karnataka, all over India ಬಂದಿದ್ದಾರೆ. ನಾವು ಬೆಂಗಳೂರಿಂದ ಬಂದಿದ್ದೀವಿ. ನಮ್ಮ ಮಿಸ್ಸಸ್ ಅವರು ಭದ್ರಾವತಿ ಅವರೇ. ಸೊ ನಮ್ಗೆ ತುಂಬಾ ಖುಷಿ ಆಗ್ತಾ ಇದೆ ಇಲ್ಲಿ ಬರೋದಕ್ಕೋಸ್ಕರ. ಸೊ ಇದು ಎರಡನೇ ಸಲ ಬರ್ತಾ ಇರೋದು ನಾನು. ಇಲ್ಲಿ ನೋಡಿದಾಗೆಲ್ಲ ಬರ್ತಾನೆ ಇರ್ಬೇಕು ಅನ್ಸುತ್ತೆ. ಯಾಕಂದ್ರೆ ಪ್ರಾಣಿಗಳನ್ನ ನೋಡ್ತಾರೆ, ಎಲ್ಲರೂ ಪ್ರಾಣಿಗಳನ್ನ ಪ್ರೀತಿಸ್ಬೇಕು, ಪ್ರಾಣಿಗಳನ್ನ ಪೋಷಣೆ ಮಾಡ್ಬೇಕು. ಇವಾಗ ಲೈಕ್ ಎಲ್ಲರೂ ದತ್ತು ತಗೊಳ್ಳೋದಾಗ್ಲಿ ಯಾವ್ದೇ ಒಂದಾಗ್ಲಿ ಆ ತರ ಎಲ್ಲ ಮಾಡಿದ್ರೆ ಇನ್ನ ಚೆನ್ನಾಗಿ ಎಲ್ಲ ಇಂಪ್ರೂವ್ಮೆಂಟ್ ಆಗುತ್ತೆ. ಯಾಕಂದ್ರೆ ಇವತ್ತಿನ ದಿನ ಎಲ್ಲಾರು ಸುಮಾರು ಜನ ಪ್ರಾಣಿಗಳನ್ನೆಲ್ಲ ದತ್ತು ತಗೊಳ್ತಾ ಇದ್ದಾರೆ. ಈ ತರ ಒಬ್ಬೊಬ್ರು ಯಾರಾದ್ರು ತಗೊಂಡ್ರೆ ಗೌರ್ಮೆಂಟ್ಗೂ ಒಂದು ಸಹಕಾರ ಮಾಡ್ದಂಗ ಆಗುತ್ತೆ. ಸೊ ನಮ್ದು ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವರು ಇನ್ನ ಸುಮಾರು ಇದೆಲ್ಲ ಮಾಡ್ತಾ ಇದ್ರೆ ತುಂಬಾ ಚೆನ್ನಾಗಿರುತ್ತೆ.
Thank you so much. Beautiful ಆಗಿರೋ ಒಂದು ಒಪಿನಿಯನ್ ಕೊಟ್ರಿ. Thank you so much ನಮ್ಮ ಚಾನೆಲ್ ಮಾತಾಡಿ.
Thank you very much. ನಿಮ್ ಚಾನಲ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ.
Thank you friends. ಆನೆಗಳನ್ನ ಸ್ನಾನ ಮಾಡಿಸ್ತಾ ಇದ್ದಾರೆ. ಸೊ ಅಲ್ಲಿ ಇದು ತುಂಗಾ ನದಿ ಆಗಿರುತ್ತೆ. ಬನ್ನಿ ಅಲ್ಲಿ ಹೋಗೋಣ, ನೋಡೋಣ. ಸೊ ಇದೊಂದು ನೋಡ್ಬೇಕಂದ್ರೆ ಬೆಳಗ್ಗೆನೆ ನಾವು ಬರ್ಬೇಕಾಗತ್ತೆ. ಯಾಕಂದ್ರೆ ಬೆಳಿಗ್ಗೆ ಬಂದ್ರೆ ಒಂದು 8:30ರಿಂದ 1 ಗಂಟೆ ಒಳಗ್ ಬಂದ್ರೆ ಸೊ ನಾವು ಆನೆಗಳಿಗೆ ಸ್ನಾನ ಮಾಡೋದನ್ನ ನೋಡ್ಬೋದು. ಸೊ ಹಾಗಾಗಿ ತುಂಗಾ ನದಿಯಲ್ಲಿ ನದಿಯ ದಂಡೆ ಮೇಲಿದೆ ಈ ಒಂದು Sakrebailu ಆನೆ ಶಿಬಿರ. ಸೊ ಬನ್ನಿ, ಆನೆಗಳನ್ನ ಸ್ನಾನ ಮಾಡಿಸ್ತಾ ಇದ್ದಾರೆ. ಸೊ ಅಲ್ಲಿ ಹೋಗೋಣ, ನೋಡೋಣ, ಎಂಜಾಯ್ ಮಾಡೋಣ. ಸೊ ಗೈಸ್ ನೋಡಿ, ಆನೆಗೆ ಸ್ನಾನ ಮಾಡಿಸ್ತಾ ಇದ್ದಾರೆ. ಸೊ ನಾವು ಬೇಕಾದ್ರೆ ಹೋಗ್ಬೋದು ಅಲ್ಲಿ ಆನೆಗೆ ಸ್ನಾನ ಮಾಡ್ಸಕ್ಕೆ. ಸೊ ಬ್ಯೂಟಿಫುಲ್ ಆಗಿರತ್ತೆ. Sakrebailu ಆನೆ ಬಿಡಾರ ಕ್ಯಾಂಪ್ಗೆ ನಾವು ಇವತ್ತು ಬಂದಿದ್ವಿ. ಸೊ ಸಖತ್ ಟೂರಿಸ್ಟ್ ಇದ್ದಾರೆ. ಬನ್ನಿ, ಇಲ್ಲೊಬ್ರು ಟೂರಿಸ್ಟ್ ಇದ್ದಾರೆ, ಅವ್ರನ್ನ ಮಾತಾಡೋಣ, ಅವ್ರ ಬಗ್ಗೆ ತಿಳ್ಕೊಳ್ಳೋಣ. ಸರ್, ತಮ್ಮ ಹೆಸರು?
ಯಶವಂತ್.
ಯಶವಂತ್ ಅಂತ. ಓಕೆ. ಸೊ ಎಲ್ಲಿಂದ ಬಂದಿರೋದು?
ಯಾವ ಇವೆಲ್ಲ?
ಸರ್, ನಾವು ಶಿವಮೊಗ್ಗದನೇ.
ಶಿವಮೊಗ್ಗನೇ. ನಾವು ಶಿವಮೊಗ್ಗನೇ, ನಮ್ಮ ಸಾಗರ.
ಹಾಂ ಹಾಂ
ಸೊ ಏನ್ ಅನ್ನಿಸ್ತು Sakrebailu ಆನೆ ಕ್ಯಾಂಪ್ಗೆ ಬಂದು? ಏನ್ ಹೇಳ್ತೀರಿ, ಏನ್ ಫೀಲ್ ಮಾಡಿದ್ರಿ ಅಂತ?
ಸರ್, ಇದು ವೀಕೆಂಡ್ ದಿನಗಳಲ್ಲಿ ನಮಗೆ ಒಳ್ಳೆ ಸ್ಪಾಟ್ ಇದೆ.
Okay
ಇಲ್ಲಿ ಆನೆಗಳನ್ನು ನೋಡ್ಲಿಕ್ಕೆ, ಚಿಕ್ಕ ಮಕ್ಕಳನ್ನ ಕರ್ಕೊಂಡ್ ಬರ್ಲಿಕ್ಕೆ, ಆನೆಗಳನ್ನು ನೋಡ್ಲಿಕ್ಕೆ ಸಂತೋಷ ಆಗುತ್ತೆ.
okay
ಒಂದಿನ ಪೂರ್ತಿ ಇಲ್ಲಿ ಸ್ಪೆಂಡ್ ಮಾಡ್ಬೋದು. ವಾತಾವರಣ ಚೆನ್ನಾಗಿದೆ, ನೇಚರ್ ಚೆನ್ನಾಗಿದೆ, ನೀರು ಚೆನ್ನಾಗಿದೆ, ಬೆಟ್ಟ ಗುಡ್ಡ, ಆಮೇಲೆ ಆನೆಗಳು ಅವುಗಳನ್ನ ಸ್ನಾನ ಮಾಡಿಸೋದಾಗ್ಲಿ, ಅವುಗಳ ಜೊತೆಗೆ ಫೋಟೋ ತೆಗೆಸೋದಾಗ್ಲಿ ಒಂಥರ ಖುಷಿ ಅನಿಸುತ್ತೆ.
okay.
ಒಂದಿನ ಸ್ಪೆಂಡ್ ಮಾಡ್ಲಿಕ್ಕೆ ಇದು ಒಳ್ಳೆ ಪ್ಲೇಸ್ ಇದೆ. ಟೋಟಲಿ ಒಂದಿನ ಸ್ಪೆಂಡ್ ಮಾಡ್ಲಿಕ್ಕೆ ಒಂದು ಉತ್ತಮ ಪ್ಲೇಸ್ ಅಂತ ಹೇಳ್ಬೋದು ಇದು Sakrebailu.
So thank you so much ನಮ್ಮ ಜೊತೆ ಮಾತಾಡಿದ್ದಕ್ಕೆ.
Okay, thank.
So guys, ಇದು ತುಂಗಾ ನದಿ ಆಗಿರುತ್ತೆ. ಸೊ ಈ ಒಂದು ತುಂಗಾ ನದಿಯ ದಂಡೆ ಮೇಲೆ Sakrebailu ಆನೆ ಶಿಬಿರ ಇದೆ. ಸೊ ಅಲ್ಲಿ ಆನೆ ಇದೆ. ಸೊ ಅಲ್ಲಿಂದ ಕರ್ಕೊಬಂದು ಇಲ್ಲಿ ಸ್ನಾನ ಮಾಡಿಸ್ತಾರೆ. ಸೊ ಟೈಮಿಂಗ್ಸ್ ಇರುತ್ತೆ. ನಾವು ಬೆಳಿಗ್ಗೆ ಬೇಗ ಬಂದ್ರೆ ಈ ಒಂದು ಆನೆ ಸ್ನಾನ ಮಾಡೋದನ್ನ ನೋಡ್ಬೋದು.
ಸೊ ಅಲ್ಲಿ ಟಿಕೆಟ್ ಕೂಡ ಹಾಕಿದ್ದಾರೆ. ಸೊ ಗೈಸ್, ದೋಣಿ ವಿಹಾರ ಕೂಡ ಇದೆ. ಸೊ ಇವಾಗ ಏನೋ ಹೋಗ್ತಾ ಇಲ್ಲ ದೋಣಿ, ಯಾವಾಗ ಟೈಮಿಂಗ್ಸ್ ಏನೋ ಗೊತ್ತಿಲ್ಲ. ಸೊ ಸ್ನಾನ ಆಯ್ತು, ಇವಾಗ ಹೋಗ್ತಾ ಇದೆ ಆನೆ, ನೀವು ನೋಡ್ಬೋದು. Sakrebylu ಆನೆ ಬಿಡಾರಕ್ಕೆ ನಾವು ಬಂದಿದ್ವಿ. ಸೊ ಇಲ್ಲಿ ಮಾವುತಗಳಿದ್ದಾರೆ, ಅಂದ್ರೆ ವೆಲ್ ಟ್ರೈನ್ಡ್ ಮಾವುತಗಳು. ಎಲ್ಲಿಂದ ಬೇಕಾದ್ರೂ ಆನೆಗಳನ್ನ ತಗೋಬಂದು ಇಲ್ಲಿ ಸಖತ್ತಾಗಿ ಒಂದು ಟ್ರೈನ್ ಮಾಡ್ತಾರೆ. ಸೊ ಹಾಗಾಗಿ ಇಲ್ಲಿ ತುಂಬಾ ಫೇಮಸ್, ಕರ್ನಾಟಕದಲ್ಲೇ ಒಂದು ಅತಿ ದೊಡ್ಡ ಒಂದು ಆನೆ ಬಿಡಾರ ಅಂತಾನೆ ಹೇಳ್ಬೋದು. ಸೊ ಇಲ್ಲಿಂದ ಬೇಕಾದಷ್ಟು ರಾಜ್ಯಗಳಿಗಾಗಿರ್ಬೋದು, ಪ್ರತಿಯೊಂದು ಜಿಲ್ಲೆಗಳಿಗಾಗಿರ್ಬೋದು ಇಲ್ಲಿಂದ ಆನೆಗಳನ್ನ ತಗೊಂಡು ಹೋಗ್ತಾರೆ. ಯಾವುದೇ ಒಂದು ಫಂಕ್ಷನ್ ಆಗಿರ್ಬೋದು, ನೀವು ನೋಡ್ಬೋದು ಇವಾಗ ರೀಸೆಂಟ್ ಆಗಿ ಇವಾಗ ದಸರಾನು ಕೂಡ ಬರುತ್ತೆ. ಸೊ ಇವೆಲ್ಲದಕ್ಕೂ ಒಂದು ಬ್ಯೂಟಿಫುಲ್ ಆಗಿರೋ ಒಂದು ಪ್ಲೇಸ್ ಆಗಿರುತ್ತೆ. ಸೊ ಸಖತ್ತಾಗಿ ಟೂರಿಸ್ಟ್ ಕೂಡ ಇದ್ದಾರೆ. ಸೊ ತುಂಬಾ ಜನ ಮಾತಾಡಿದ್ರು. ಸೊ ನೀವು ಆನೆ ಸ್ನಾನ ಮಾಡೋದನ್ನು ನೋಡಿದ್ರಿ. ಸೊ ಇಲ್ಲಿ ಒಂದು ತುಂಗಾ ನದಿ ಹರಿಯುತ್ತೆ. ಸೊ ಬನ್ನಿ, ಇನ್ಯಾರಾದ್ರೂ ಒಬ್ರು ಪ್ರವಾಸಿಗರಿದ್ದಾರೆ, ಅವ್ರನ್ನ ಮಾತಾಡ್ಸೋಣ, ಅವ್ರ ಬಗ್ಗೆ ತಿಳ್ಕೊಳ್ಳೋಣ. ಸೊ ಫ್ರೆಂಡ್ಸ್, ನಾವಿವತ್ತು ಶಿವಮೊಗ್ಗ ಜಿಲ್ಲೆಯ ತೀರ್ಥಹಳ್ಳಿ ರೋಡಲ್ಲಿರುವ ಒಂದು 14 ಕಿಲೋಮೀಟರ್, ಶಿವಮೊಗ್ಗ ಜಿಲ್ಲೆಯಿಂದ 14 ಕಿಲೋಮೀಟರ್ ಬಂದ್ರೆ Sakrebylu ಆನೆ ಬಿಡಾರ ಅನ್ನೋ ಒಂದು ಕ್ಯಾಂಪ್ ಇದೆ. ಸೊ ಸಖತ್ತಾಗಿ ಟೂರಿಸ್ಟ್ ಬಂದಿದ್ದಾರೆ, ಇವತ್ತು ಸಂಡೇ ಬೇರೆ. ಸೊ ಸಖತ್ ಟೂರಿಸ್ಟ್ ಇದ್ದಾರೆ. ಬನ್ನಿ, ಇಲ್ಲೊಬ್ರು ಟೂರಿಸ್ಟ್ ಇದ್ದಾರೆ, ಅವ್ರನ್ನ ಮಾತಾಡ್ಸೋಣ, ಅವ್ರ ಬಗ್ಗೆ ತಿಳ್ಕೊಳ್ಳೋಣ. ಮೇಡಮ್, ತಮ್ಮ ಹೆಸರು?
ಅರ್ಪಿತಾ ಅಂತ.
ಅರ್ಪಿತಾ ಅಂತ.
ಹೌದು.
ಏನ್ ವರ್ಕ್ ಮಾಡ್ತೀರಾ ನೀವು?
ನಾನು ಹೌಸ್ ವೈಫ್.
House wife. ಯಾವ ಊರಿಂದ ಬಂದಿರೋದು?
ನಮ್ದು ಹಾಸನ್.
ಹಾಸನ್.
ಹ್ಮ್.
ಸೊ ಇಲ್ಲಿ ಇರೋದೆಲ್ಲ ಹಾಸನದೇ ಆನೆ ಅಂತೆ.
ಹೌದು.
ಸೊ ಏನ್ ಹೇಳಕ್ ಇಷ್ಟಪಡ್ತೀರಾ Sakrebylu ಆನೆ ಬಿಡಾರ ಕ್ಯಾಂಪಿಗೆ ಬಂದು?
ನಾವು ನೋಡಕ್ಕೆ ಅಂತ ಬಂದ್ವಿ, ತುಂಬಾ ಚೆನ್ನಾಗಿದೆ ಕ್ಯಾಂಪಿಂಗು.
ಓಕೆ.
ಆನೆಗಳೆಲ್ಲ ತುಂಬಾ ಚೆನ್ನಾಗಿದಾವೆ, ಎಲ್ಲ ಖುಷಿ ಆಯ್ತು ನೋಡಿ. ತುಂಬಾ ಕ್ರೌಡ್ ಸೇರಿದೆ ಇವತ್ ಬೇರೆ. ಆಮೇಲೆ ಆನೆಗಳಿಗೂ ಒಳ್ಳೆ ಟ್ರೀಟಿಂಗ್ ಚೆನ್ನಾಗಿದೆ ಅನ್ಸುತ್ತೆ. ಎಲ್ಲ ಕ್ಲೀನ್ ಆಗಿ ನೀಟಾಗಿ ಇಟ್ಟಿದ್ದಾರೆ, ಮೇಂಟೆನೆನ್ಸ್ ಮಾಡಿದ್ದಾರೆ. ನಮಗೂ ಈ ತರ ಜಾಗಕ್ಕೆ ಬರೋದಕ್ಕೆ ಖುಷಿ ಆಗತ್ತೆ, ಈ ತರ ನೀಟ್ ಅಂಡ್ ಕ್ಲೀನ್ ಆಗಿದ್ದಾಗ.
ಸೊ ಹಾಸನದಿಂದ ಬಂದಿದೆ ಅಂತ ಹೇಳಿ.
ಹೌದು.
ಸೊ ಯಾವಾಗ ಹೊರಟ್ರಿ ಹಾಸನದಿಂದ?
ನಾವು ನಿನ್ನೆ ಹೊರಟಿದ್ದು. ನಿನ್ನೆ ಬಂದು ಭದ್ರಾವತಿಲಿ ಸ್ಟೇ ಆಗಿ ನಾವು ಅಲ್ಲಿ ಲಕ್ಕವಳ್ಳಿ ಡ್ಯಾಮ್ ನೋಡ್ಕೊಂಡು ಈ ಕಡೆ ಬಂದ್ವಿ.
ಸೊ ಜೋಗ್ ಫಾಲ್ಸ್ ಹೋಗಿದ್ರಾ?
ಇಲ್ಲ, ಹೋಗ್ಬೇಕು.
ಸೊ ನಾವು ಶಿವಮೊಗ್ಗ ಜಿಲ್ಲೆಯವರೇ. ಸೊ ಜೋಗ್ ಫಾಲ್ಸ್ ಹೋಗಿ ಈ ಟೈಮಲ್ಲಿ ಹೋಗ್ಬೇಕು, ತುಂಬಾ ಚೆನ್ನಾಗಿರುತ್ತೆ.
ಓಕೆ.
ಓಕೆನಾ? ಫೈನಲ್ ಆಗಿ ಏನ್ ಹೇಳ್ತೀರಾ ಅಂತ ಈ ಒಂದು ಕ್ಯಾಂಪ್ ಬಗ್ಗೆ?
ಕ್ಯಾಂಪಿಂಗ್ ಅಂದ್ರೆ ಇದು ತುಂಬಾ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ ಅಂತ ಹೇಳಕ್ ಇಷ್ಟಪಡ್ತೀನಿ. ಆನೆಗಳು ಒಂದು ಕ್ಯೂಟ್ ಆಗಿ ನೀಟ್ ಆಗಿದಾವೆ, ಅದು ನೋಡಿ ಇಷ್ಟ ಆಯ್ತು. ಈ ಕಡೆ ನೋಡಿದ್ರೆ ಇಲ್ಲಿ ಸ್ನಾನ ಎಲ್ಲ ಮಾಡ್ಸೋದಕ್ಕೂ ಕೊಡ್ತಾ ಇದ್ದಾರೆ ನಮಗೆ. ಫೋಟೋ ಸ್ನಾನ ಎಲ್ಲ ಮಾಡ್ಸೋದಕ್ಕೆ ಪರ್ಮಿಷನ್ ಕೊಡ್ತಾರೆ, ಅದು ಖುಷಿ ಆಗುತ್ತೆ.
So thank you so much ನಮ್ಮ ಚಾನಲ್ ಮಾತಾಡಿದ್ದಕ್ಕೆ.
Thank you sir.
SYEDVLOGS313 ಅಂತ. ಸೊ ಸಬ್ಸ್ಕ್ರೈಬ್ ಮಾಡಿಬಿಡಿ.
Oh okay.
Okay,
Congratulation brother. ಅಬ್ಬಬ್ಬಬ್ಬ ಲ್ಯಾಟ್ರಿ.
ವಿಡಿಯೋ ಬರುತ್ತೆ ನಾಳೆ ಯಾರು ನಾಡಿದ್ದು.
Okay
so comment ಮಾಡಿ ನಿಮ್ಮ ಅನಿಸಿಕೆನ ಹೇಳಿ ಯಾವ ಥರ ಅಂತ. ಓಕೆನಾ Friends, ಮಾವುತಗಳ ಅಸೆಂಬ್ಲಿ ನಡೀತಾ ಇದೆ.
okay okay.
ಸೊ ಎಲ್ಲರೂ ಅವರವರ ಅನಿಸಿಕೆಗಳನ್ನು ಹೇಳ್ತಾ ಇದ್ದಾರೆ. ಸೊ ನೋಡ್ಬೋದು ನೀವಲ್ಲಿ.
ತುಂಗಾ ನದಿಯ ದಂಡೆ ಮೇಲಿರುವಂತಹ Sakrebylu ಅನ್ನೋ ಒಂದು ಆನೆ ಬಿಡಾರ ಕ್ಯಾಂಪ್ಗೆ ನಾವು ಇವತ್ತು ಬಂದಿದ್ದೇವೆ. ಸೊ ಇಲ್ಲೊಬ್ರು ನಮ್ಮ ಪುಟ್ಟ ಬ್ರದರ್ ಇದ್ದಾರೆ, ನಮ್ಮ ಚಾನಲ್ ಮಾತಾಡ್ತಾರಂತೆ. ಬನ್ನಿ ಅವ್ರನ್ನ ಮಾತಾಡ್ಸೋಣ, ಅವ್ರ ಬಗ್ಗೆ ತಿಳ್ಕೊಳ್ಳೋಣ. ಹೆಸರು ಏನು?
ಆರ್ಯ ಆದೇಶ್.
ಈ ಕಿವಿಲಿ ಗುಗ್ಗೆ ಪಗ್ಗೆ ಇದ್ರೆ ನೀಟಾಗಿ ಕೇಳೋದೇ ಇಲ್ಲ. ಏನಂದೆ ಇನ್ನೊಂದ್ಸಲ ಹೇಳು.
ಆರ್ಯ ಆದೇಶ್.
ಆರ್ಯ ಆದೇಶ್. ಯಾವರಿಂದ ಬಂದಿರೋದು?
Shivamogga.
Shivamogga ನಮ್ಮೂರೇ, ನಮ್ಮ ಜಿಲ್ಲೆಯವರೇ, ನಾವು ಶಿವಮೊಗ್ಗದವರೇ.
ಇದು ಆಕ್ಚುಲಿ ಚೆನ್ನಾಗಿರೋದು.
ಸೊ ನಮ್ದೊಂದು ಯೂಟ್ಯೂಬ್ ಚಾನಲ್ ಇದೆ. ಸೊ ಆನೆ ಬಿಡಾರಕ್ಕೆ ಬಂದಿದ್ದೀರಾ, ಆನೆಗಳನ್ನೆಲ್ಲ ನೋಡಿದ್ರೆ ಏನ್ ಅನ್ನಿಸ್ತು?
ಖುಷಿ ಅನ್ಸು, ಸಖತ್ ನೋಡಿ.
ಖುಷಿ ಅನ್ನಿಸ್ತಾ? ಏನ್ ಓದ್ತಾ ಇರೋದು?
ಫಿಫ್ತ್.
ಫಿಫ್ತಾ? ಮತ್ತೆ ಇನ್ನೂ ಮಾತಾಡ್ಬೇಕು, ಆನೆ ಬಗ್ಗೆ ಹೇಳ್ಬೇಕು. ಆನೆ ಸ್ನಾನ ಮಾಡೋದು ನೋಡಿದ್ರಾ?
ಹಾ, ಸಖತ್ತಾಗೈತೆ.
ಏನ್ ಅನ್ನಿಸ್ತು? ಸಖತ್ತಾಯ್ತು. ಆನೆ ಮುಟ್ಟಿದ್ರಾ?
ಹಾ.
ಯಾವ ತರ ಫೀಲ್ ಆಯ್ತು?
ಒಂಥರ ರಬ್ಬರ್ ಮುಟ್ತಂಗೆ ಗಟ್ಟಿಗಿರೋ.
ಹೌದಲ್ಲ, ಕಾಡಲ್ಲೆಲ್ಲ ಇದ್ರೆ ನಮಗೆ ನೋಡಕ್ಕಾಗಲ್ಲ.
ಹಾ.
ಈ ತರ ಬಿಡಾರ ಮಾಡಿ ನಾವು ಸಖತ್ತಾಗಿ ಎಂಜಾಯ್ ಮಾಡ್ಬೋದಲ್ವಾ?
ಹಾ.
ಮತ್ತೆ ಯಾರೆಲ್ಲ ಬಂದಿದ್ರಿ?
ನಾನು ಫ್ಯಾಮಿಲಿ ಫುಲ್ ಬಂದಿದ್ದೆ.
ಫುಲ್ ಫ್ಯಾಮಿಲಿ ಎಲ್ಲ ಬಂದಿದ್ರಾ?
ಹಾ.
ಓಕೆ. ಯಾವ ಸ್ಕೂಲಲ್ಲಿ ಓದೋದು?
Santappa Akshardhama.
Akshardhama. Okay, thank you so much ನಮ್ಮ ಜೊತೆ ಮಾತಾಡೋದಕ್ಕೆ. Thank you. ಓಕೆನಾ? ಕ್ಯಾಂಪಿಗೆ ಬಂದಿದ್ವಿ. ಸೊ ಸಖತ್ತಾಗಿ ಎಂಜಾಯ್ ಮಾಡಿದ್ವಿ. ತುಂಬ ಸೂಪರ್ ಆಗಿದೆ. ಸೊ ಆನೆಗಳನ್ನ ನೋಡ್ಬೋದು, ಹಲವಾರು ಒಂದು 20ರಿಂದ 25 ಆನೆಗಳು ಕೂಡ ಇದೆ. ಸೊ ಆಮೇಲೆ ಆನೆಗಳನ್ನ ಸ್ನಾನ ಮಾಡಕ್ಕೆ ಕರ್ಕೊಂಡು ಹೋಗ್ತಾರೆ. ಆಮೇಲೆ ಹತ್ತಿರದಿಂದ ಮುಟ್ಟಿ ಫೀಲ್ ಮಾಡ್ಬೋದು, ನಾವು ಕೂಡ ಸ್ನಾನ ಮಾಡಿಸ್ಬೋದು. ಸೊ ಒಂದು ಇಂಪಾರ್ಟೆಂಟ್ ಅಂದ್ರೆ ಇಲ್ಲಿ ಸೊ ಸಖತ್ ಕ್ಲೀನಿಂಗ್ ಮೇಂಟೈನ್ ಮಾಡಿದ್ದಾರೆ. ತುಂಬಾ ಖುಷಿ ಆಗುತ್ತೆ. ಯಾವುದೇ ರೀತಿಯ ಒಂದು ಕ್ಲೀನಿಂಗ್ ಇಲ್ಲ ಅಂತ ಹೇಳೋ ಪ್ರತಿಯೊಬ್ಬರು ನಾನು ಮಾತಾಡಿಸಿದಾಗ ಪ್ರತಿಯೊಬ್ಬರು ಹೇಳೋದು ಸೊ ಸಖತ್ತಾಗಿ ಮೇಂಟೈನ್ ಮಾಡಿದ್ದಾರೆ. ಸೊ ಬನ್ನಿ ಇನ್ನೂ ಮಾತಾಡ್ಸೋಣ, ಇನ್ನೂ ಬೇರೆಯವ್ರ ಬಗ್ಗೆ ಅನುಭವ ತಿಳ್ಕೊಳ್ಳೋಣ, ಯಾವ ಥರ ಫೀಲ್ ಮಾಡಿದ್ರು ಅನ್ನೋದನ್ನೇ ನೋಡೋಣ. ಸೊ ಫ್ರೆಂಡ್ಸ್, ಶಿವಮೊಗ್ಗ ಜಿಲ್ಲೆಯಲ್ಲಿರುವಂತಹ ಕರ್ನಾಟಕದ ಅತಿ ದೊಡ್ಡ ಒಂದು Sakrebylu ಅನ್ನೋ ಒಂದು ಆನೆ ಬಿಡಾರ ಕ್ಯಾಂಪ್ಗೆ ನಾವು ಇವತ್ತು ಬಂದಿದ್ದೀವಿ. ಸೊ ಸಖತ್ ಟೂರಿಸ್ಟ್ ಇದ್ದಾರೆ, ಒಬ್ರು ಟೂರಿಸ್ಟ್ ಇದ್ದಾರೆ, ಅವ್ರನ್ನ ಮಾತಾಡ್ಸೋಣ, ಅವ್ರ ಬಗ್ಗೆ ತಿಳ್ಕೊಳ್ಳೋಣ. ಸರ್, ತಮ್ಮ ಹೆಸರು?
ದೀಪಕ್ ಅಂತ ಸರ್,
ದೀಪಕ್.
ಯಾಕಣ?
ಯಾವರಿಂದ ಬಂದಿರೋದು?
ಬೆಂಗಳೂರಿಂದ ಸರ್.
ಬೆಂಗಳೂರಿಂದ. ಸಕ್ಕರೆ ಬೈಲಿಗೆ ಬಂದಿದ್ದೀರಾ, ಶಿವಮೊಗ್ಗ ಜಿಲ್ಲೆ, ನಾವು ಶಿವಮೊಗ್ಗದವರೇ. ಸೊ ಏನ್ ಹೇಳಕ್ ಇಷ್ಟಪಡ್ತೀರಾ?
ಹಾಂ, ಓಕೆ. ಸೊ ಶಿವಮೊಗ್ಗ ಅಂತ ಹೇಳಿದಾಗ ಫುಲ್ ನೇಚರ್. ಸೊ ನಮ್ಮ ಬ್ರದರ್ ವಿಜಯ್ ಅಂತೇಳಿ, ಸೊ ಅವ್ರು ಕರೆದ್ರು. ಸೊ ಹಂಗಾಗಿ ಕೆಲವು ಫಂಕ್ಷನ್ಸ್ ಇತ್ತು. ಸೊ ನಿಯರ್ ಬೈ ಪ್ಲೇಸಸ್ ಎಲ್ಲ ನೋಡಿದ್ವಿ. ಸೊ ಶೃಂಗೇರಿ ಮತ್ತು ಟೆಂಪಲ್ಸ್ಗೆಲ್ಲ ಹೋಗಿ ಬಂದ್ವಿ, ಜೋಗ್ ಫಾಲ್ಸ್ಗೆ ಹೋಗಿದ್ವಿ.
ಜೋಗ್ ಫಾಲ್ಸ್ ಹೋಗಿದ್ದೀರಾ?
ಸೊ ಅನ್ಫಾರ್ಚುನೇಟ್ಲಿ ಲೇಟಾಗಿ ಹೋಗಿತ್ತು, 7 ಗಂಟೆ ಮೇಲೆ ಬಿಡಲಿಲ್ಲ. ಇಲ್ಲಿ ಇವತ್ತು ಬಂದು ಇಲ್ಲಿಗೆ ಬಂದಿದ್ದೀವಿ ಸಕ್ಕರೆಬೈಲಿಗೆ. ಸೊ ಅಲ್ಲಿ ಆನೆಗೆ ಸ್ನಾನ ಮಾಡಿಸೋದು, ಮಕ್ಕಳ ಜೊತೆ ಎಂಜಾಯ್ ಮಾಡಿದ್ವಿ. ಸೊ ಚೆನ್ನಾಗಿತ್ತು ಫೀಲ್.
ಯಾವಾಗ ಹೊರಟ್ರಿ ಬೆಂಗಳೂರಿಗೆ?
ಸೊ ನಾವು ಬಂದಿದ್ದು 14th August.
August 14 ಹೊರಟಿದ್ದೀರಾ?
ಹಾಂ, ಹೌದು
ಫೈನಲ್ ಆಗಿ ಏನ್ ಹೇಳ್ತಾರೆ Sakrebylu ತುಂಬಾ ಆನೆ ಪೀಸ್ಫುಲ್ ಅಂತ ಜಾಗ, ನೇಚರ್ ಮಧ್ಯೆ ಇದೆ, ಏನ್ ಹೇಳ್ತಾರೆ?
ಹೌದು. ಸೊ ಯೂಶಲಿ ನಾವೇನು ಮಾಡ್ತೀವಿ ಅಂದರೆ ಪ್ರಾಣಿಗಳನ್ನ ನಾವಿರೋ ಆ ಪ್ರಾಣಿಗಳಿರೋ ಜಾಗಕ್ಕೆ ನಾವು ಬಂದಿರ್ತೀವಿ. ಸೊ ಅವ್ರಿಗೆ ಡಿಸ್ಟರ್ಬ್ ಮಾಡ್ತಾ ಇರ್ತೀವಿ. ಸೊ ಅಟ್ಲೀಸ್ಟ್ ನಾವು ಫಾರೆಸ್ಟ್ಗೆ ಹೋದಾಗ ಏನಾಗುತ್ತೆ, ಎಲ್ಲರೂ ಏನು ಹೇಳ್ತಾರೆ, ಆನೆ ಅಟ್ಯಾಕ್ ಮಾಡ್ತು, ಅದಾಯಿತು ಇದಾಯಿತು ಅಂತ ಏನೋ ಹೇಳ್ತಾರೆ, ಅವ್ರಿಗೆ ಆ ಥರ ಇಂಜುರಿ ಆಯಿತು ಅಂತ. ಬಟ್ ಆ್ಯಕ್ಚುಲಾಗಿ ನಾವೇನು ಮಾಡ್ತಾ ಇದ್ದೀವಿ ಅಂದರೆ ಅವರಿರೋ ಜಾಗದಲ್ಲಿ ನಾವು ಬಂದು ಇದು ಮಾಡ್ತಾ ಇದೀವಿ. ಬಟ್ ಇಲ್ಲಿ ಆರ್ಗನೈಸ್ಡ್ ಮ್ಯಾನರಲ್ಲಿದೆ. ಸೊ ಇವನ್ ನೀವು ಸ್ನಾನ ಕೂಡ ಮಾಡಿಸ್ಬೋದು, ಮತ್ತು ಕ್ಲೋಸರ್ ಲುಕ್ ಅದನ್ನು ಎಲ್ಲ ಟಚ್ ಮಾಡ್ಬೋದು, ಫೀಲ್ ಮಾಡ್ಬೋದು. ಸೊ ಏನೋ ಒಂದು ಹ್ಯುಮ್ಯಾನಿಟಿಗೂ ಮತ್ತು ಎಲಿಫೆಂಟ್ಗೂ ಒಂದು ಬಾಂಡೇಜ್ ಏನಿದೆ, ಸೊ ಅದು ಎಲ್ಲೋ ಒಂದು ಕಡೆ ಲಿಂಕ್ ಆಗುತ್ತೆ ಅನ್ಸುತ್ತೆ.
ತುಂಬಾ ಖುಷಿ ಪಟ್ರಿ, ತುಂಬಾ ಎಂಜಾಯ್ ಮಾಡಿದ್ರಿ.
ಆಬ್ವಿಯಸ್ಲಿ ಹೌದು.
So thank you so much ನಮ್ಮ ಜೊತೆ ಮಾತಾಡಿದ್ದಕ್ಕೆ.
Thank you sir.
SYEDVLOGS313 ಅಂತ ನಮ್ಮ ಚಾನೆಲ್, so subscribe ಮಾಡಕ್ಕೆ ಹೇಳಿ.
Okay, so SYEDVLOGS313.
SYEDVLOGS313.
So ಇವ್ರ ಚಾನಲ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
Thank you so much ಮಾತಾಡಿದ್ದಕ್ಕೆ.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.
ಸೊ ಪಾರ್ಕ್ ಕೂಡ ನೀವು ನೋಡ್ಬೋದು, ತುಂಬಾ ಬ್ಯೂಟಿಫುಲ್ ಆಗಿದೆ. ಎಲ್ಲ ಕಡೆ ಫುಲ್ ಗ್ರೀನರಿ, ಅಡಿಕೆ ತೋಟ ಇದೆ, ಅಡಿಕೆ ತೋಟದ ಮಧ್ಯ ಅಂತಹ ಪಾರ್ಕ್, ಎಲ್ಲ ಮಕ್ಕಳು ಆಟ ಆಡ್ತಾ ಇದ್ದಾರೆ. ಸೊ ತುಂಬಾ ಬ್ಯೂಟಿಫುಲ್ ಆಗಿದೆ, ಸಖತ್ ಎಂಜಾಯ್ ಮಾಡ್ಬೋದು. ಚಿಲ್ಡ್ರನ್ಸ್ ಮಾತ್ರ ಬಂದ್ರೆ ಮಾತ್ರ ಸಖತ್ತಾಗಿ ಎಂಜಾಯ್ ಮಾಡ್ಬೋದು, ಅಷ್ಟು ಚೆನ್ನಾಗಿದೆ. ಫ್ರೆಂಡ್ಸ್, ತುಂಗಾ ನದಿಯ ದಂಡೆ ಮೇಲಿರುವಂತಹ Sakrebylu ಆನೆ ಬಿಡಾರ ಅನ್ನೋ ಒಂದು ಕ್ಯಾಂಪ್ ನಾವು ಬಂದಿದ್ದೀವಿ. ಸೊ ಇವತ್ತು ಸಂಡೇ, ಸಖತ್ ಟೂರಿಸ್ಟ್ ಇದ್ದಾರೆ. ಇಲ್ಲೊಬ್ರು ಟೂರಿಸ್ಟ್ ಇದ್ದಾರೆ, ಅವ್ರನ್ನ ಮಾತಾಡ್ಸೋಣ, ಅವ್ರ ಬಗ್ಗೆ ತಿಳ್ಕೊಳ್ಳೋಣ. ಮೇಡಮ್, ತಮ್ಮ ಹೆಸರು?
ಅನು, ಬ್ಯಾಂಗ್ಳೂರ್.
ಅನು. ಎಲ್ಲಿಂದ ಬಂದಿರೋದು? ಬ್ಯಾಂಗ್ಳೂರ್. ಸೊ Sakrebylu ಆನೆ ಬಿಡಾರ ಕ್ಯಾಂಪಿಗೆ ಬಂದಿದ್ದೀವಿ ನಾವು, ಶಿವಮೊಗ್ಗ ಜಿಲ್ಲೆಯವರೇ. ಸೊ ಏನ್ ಹೇಳಕ್ ಇಷ್ಟಪಡ್ತೀರಾ? So how you feeling?
ಸಖತ್ ಎಕ್ಸೈಟ್ ಆಗಿದೆ.
Okay,
ಇಷ್ಟೊಂದು ಆನೆ ಇರುತ್ತೆ ಅಂತ ಅನ್ಕೊಂಡಿರ್ಲಿಲ್ಲ. ಒಂದೇ ಆನೆ ಎರಡು ಆನೆ ಇಟ್ಬಿಟ್ಟು ಎಲ್ಲ ಜನ ಕ್ರೌಡ್ ಆಗಿರ್ತಾರೆ ಅನ್ಕೊಂಡೆ. ಇಲ್ಲಿ ಒಂದೊಂದು ಆನೆ ತುಂಬಾ ಏನದು ತುಂಬಾ ದೂರ ದೂರ ಡಿಸ್ಟೆನ್ಸ್ ಅಲ್ಲಿ ಇಟ್ಬಿಟ್ಟು ಬಂದವರು ಎಲ್ಲಾರ್ಗು ಅಟ್ಲೀಸ್ಟ್ ಒಂದ್ 5 5 ಮಿನಿಟ್ಸ್ ನೋಡ್ಕೊಂಡು ಹೋಗ್ಬೋದು ಅಂತ ಆಪರ್ಚುನಿಟಿ ಇದೆ. ಆಮೇಲೆ ಎಲಿಫೆಂಟ್ ಬಾತಿಂಗ್ ಎಲ್ಲೂನು ನಾನು ಕೇಳಿರ್ಲಿಲ್ಲ. ದುಬಾರೆ ಎಲಿಫೆಂಟ್ ಕ್ಯಾಂಪ್ ಇದೆ ಅಲ್ವಾ ಮಡಿಕೇರಿಯಲ್ಲಿ, ಅದರಲ್ಲಿ ಎಲಿಫೆಂಟ್ ಫೀಡಿಂಗ್ ಇತ್ತು.
ಹಾ ಹಾ, ಮಡಿಕೇರಿಯಲ್ಲಿ.
ಇದರಲ್ಲಿ ಅನಿಮಲ್ ಎಲಿಫೆಂಟ್ ಬಾತಿಂಗ್ ಎಲ್ಲ ಇದೆ. ಸೊ ಅದಕ್ಕೆ ಅಂತಾನೆ ಬಂದ್ವಿ.
ಯಾವಾಗ ಹೊರಟ್ರಿ ಬೆಂಗಳೂರಿಂದ?
ಬೆಂಗಳೂರಿಂದ ಫ್ರೈಡೆ ನೈಟ್ ಬಂದ್ವಿ.
Friday night. ಜೋಗ್ ಫಾಲ್ಸ್ ಹೋಗಿದ್ರಾ?
ಇಲ್ಲ, ಇವಾಗ ಹೋಗ್ಬೇಕು.
ಇಲ್ಲ. ಓಕೆ, ಜೋಗ್ ಫಾಲ್ಸ್ ಹೋಗಿ, ಚೆನ್ನಾಗಿದೆ. So thank you so much ಮಾತಾಡಿದ್ದಕ್ಕೆ.
SYEDVLOGS313 ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.
Sakrebylu ಆನೆ ಬಿಡಾರದಲ್ಲಿ ನಾವು ಇವತ್ತಿದ್ದೇವೆ. ಸೊ ಸಂಡೇ ಆಗಿದ್ರಿಂದ ಸಕ್ಕ ಟೂರಿಸ್ಟ್ಗಳಿದ್ದಾರೆ. ಸೊ ಒಬ್ರು ಬ್ರದರ್ ಇದ್ದಾರೆ, ಬನ್ನಿ ಅವ್ರನ್ನ ಮಾತಾಡ್ಸೋಣ, ಅವ್ರ ಬಗ್ಗೆ ತಿಳ್ಕೊಳ್ಳೋಣ. ಸರ್, ತಮ್ಮ ಹೆಸರು?
ನನ್ನ ಹೆಸರು ಸಂತೋಷ್ ಅಂತ.
ಸಂತೋಷ್ ಅಂತ. ಏನ್ ವರ್ಕ್ ಮಾಡೋದು ನೀವು?
ನಾನು ಕಾರ್ಪೊರೇಟ್ ಅಲ್ಲಿ ಕೆಲಸ ಮಾಡೋದು. ಹೌದು, ಬೆಂಗಳೂರಲ್ಲಿ.
ಕಾರ್ಪೊರೇಟ್ ಕೆಲಸ ಮಾಡ್ತೀವಿ. ಎಲ್ಲಿಂದ ಬಂದಿರೋದು?
ಬೆಂಗಳೂರು.
ಬ್ಯಾಂಗ್ಳೂರು.
ಹೌದು
ಸೊ ಇವತ್ತು ನಾವು ಶಿವಮೊಗ್ಗ ಜಿಲ್ಲೆಯವರೇ.
ಹೌದು.
ಸೊ ಈ ಒಂದು ಆನೆ ಬಿಡಾರ ಕ್ಯಾಂಪಿಗೆ ಬಂದು ಏನ್ ಫೀಲ್ ಮಾಡ್ತೀರಾ ಅಂತ, ಅಂದ್ರೆ ಎಷ್ಟು ಖುಷಿ ಪಟ್ರಿ ಇಲ್ಲಿ ಬಂದು ಅಂತ?
ಅಂದ್ರೆ ನಾವು ಆನೆಗಳನ್ನ ಜನರಲಿ ಅಲ್ಲಿ ಸಿಟಿಲಿ ನೋಡಕ್ಕಾಗಲ್ಲ. ಸೊ ಅದಕ್ಕೋಸ್ಕರ ಇಲ್ಲಿ ಇದೆ ಅಂತ ಗೊತ್ತಾಯ್ತು. ಸೊ ಅದಕ್ಕೋಸ್ಕರ ಬಂದು ನೋಡ್ಕೊಂಡು ಹೋಗೋಣ ಅಂತ. ಹಾಗೆ ಹೇಗಿದ್ರು ವೀಕೆಂಡ್ ಇತ್ತಲ್ವಾ, ಸೊ ಹಾಗೆ ಎಲ್ಲರೂ ಫ್ರೆಂಡ್ಸ್ ಪ್ಲಾನ್ ಮಾಡಿ ನಾವೆಲ್ಲ ಹಂಗೆ ಬಂದಿದ್ದೀವಿ ಶಿವಮೊಗ್ಗ.
ಸೊ ಯಾವಾಗ ಹೊರಟ್ರಿ ಬೆಂಗಳೂರಿಂದ?
ಇವಾಗ ಆಲ್ರೆಡಿ ಇಲ್ಲಿ ಮುಗಿಸ್ಕೊಂಡು ಇವಾಗ ನೆಕ್ಸ್ಟ್ ಬೆಂಗಳೂರಿಗೆನೆ. ಹೌದು, ಜೋಗ ನಿನ್ನೆ ಎಲ್ಲ ಜೋಗಕ್ಕೆ ಹೋಗಿ ಮತ್ತೆ ಭೀಮೇಶ್ವರಕ್ಕೆ ಹೋಗಿ ಎಲ್ಲ ನೋಡಿ ಇವತ್ತು ಇಲ್ಲಿ ಮುಗಿಸ್ಕೊಂಡು ಹಾಗೆ ಬಂದ್ವಿ.
ಬೆಂಗಳೂರು ಜೋಗ ಹೋಗಿದ್ರ? ಸೊ ಫೈನಲ್ ಆಗಿ ಏನ್ ಹೇಳ್ತೀರಾ?
ಎಲ್ಲರೂ ಬರ್ಬೇಕು, ನೋಡ್ಬೇಕು ಈ ಜಾಗನ. ಪ್ರವಾಸಿಗರು ಜಾಸ್ತಿ ಬಂದಷ್ಟು ಇದೆಲ್ಲ ಜಾಸ್ತಿ ಉದ್ಧಾರ ಆಗುತ್ತೆ ಜಾಗಗಳು. ಸೊ ಹಾಗೆ ಎಲ್ಲರೂ ಬಂದು, ಆದ್ರೆ ಗಲೀಜ್ ಮಾಡಬಾರ್ದು, ಬರ್ಬೇಕು, ನೇಚರ್ನ ಅನುಭವಿಸ್ಬೇಕು, ಹಂಗೆ ನೋಡಿ ಖುಷಿ ಪಟ್ಟು ಹೋಗ್ಬೇಕು. ಏನು ಗಲೀಜ್ ಮಾಡಬಾರ್ದು. ಏನೇನ್ ತಂದಿರ್ತಾರೆ ಅವ್ರವ್ರು ತಗೊಂಡ್ ಹೋಗ್ಬೇಕು ಅಷ್ಟೇ.
Thank you so much, ತುಂಬಾ ಚೆನ್ನಾಗಿ ಮಾತಾಡಿದ್ರಿ. Thank you so much.
Main ಆಗಿ ಇವ್ರನ್ನ ಕವರ್ ಮಾಡಿ.
ಯಾರು ಇವರೆಲ್ಲ?
ಇವ್ರಿಗೆ ಆನೆ ಎಷ್ಟು ಪಂಚಪ್ರಾಣ ಅಂದ್ರೆ ಇವ್ರ ಕಾರಿಂದ ಆನೆ ಸ್ಟಿಕ್ಕರ್ ಕೂಡ ಹಾಕ್ಸಿದ್ದಾರೆ. ಅದಕ್ಕೋಸ್ಕರ ನಾವು ಬಂದಿರೋದು ಇಲ್ಲಿ.
ಹೇಳ್ರಪ್ಪ, ಹೇಳ್ರು.
ನೀನೇ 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 ನೀನೇ
ಹೋಗ್ಲಿ ಬಿಡಿ. ನಮ್ಮ ಹುಡುಗನಿಗೆ ಸ್ವಲ್ಪ ನಾಚಿಕೆ ಸ್ವಭಾವ ಬಂದಿದ್ದೀವಿ.
ಸೊ ಜಸ್ಟ್ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ಬಿಡಿ. SYEDVLOGS313.
SYEDVLOGS313 ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ.
ನಾವಿವತ್ತು Sakrebylu ಆನೆ ಬಿಡಾರ ಕ್ಯಾಂಪಿಗೆ ಬಂದಿದ್ವಿ. ಸೊ ಹಲವಾರು ಟೂರಿಸ್ಟ್ಗಳನ್ನ ಮಾತಾಡ್ಸಿದ್ವಿ, ಆಮೇಲೆ ಆನೆಗಳನ್ನ ನೋಡಿದ್ವಿ, ಆಮೇಲೆ ದೋಣಿ ವಿಹಾರ ಆಗಿರ್ಬೋದು, ಆಮೇಲೆ ಆನೆಗಳು ಸ್ನಾನ ಮಾಡೋದಾಗಿರ್ಬೋದು, ಪ್ರತಿಯೊಂದನ್ನು ನಾವು ಇವತ್ತು ನೋಡಿದ್ವಿ. ಸೊ ತುಂಬ ಒಂದು ಪೀಸ್ಫುಲ್ ಆಗಿರ್ತಕ್ಕಂತಹ ಜಾಗ, ತುಂಬ ಕ್ಲೀನಾಗಿ ಮೇಂಟೈನ್ ಮಾಡಿದ್ದಾರೆ. ಸೊ ಸಖತ್ ಖುಷಿ ಆಗತ್ತೆ. ಸೊ ಪ್ರತಿಯೊಬ್ಬರು ಈ ಒಂದು ಜಾಗಕ್ಕೆ ಬರಬೇಕು. ಸೊ ಈ ಒಂದು ವಿಡಿಯೋ ನಿಮಗೆ ತುಂಬ ಇಷ್ಟ ಆಗುತ್ತೆ ಅನ್ಕೋತೀನಿ. ಸೊ ದಯವಿಟ್ಟು ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you so much.